ನಮೋ ನಮೋ ಗುರುಪಾದಗಳಿಗೆ ನಮೋ ನಮೋ.
ಏಯ್!
ಓ.
ಏನು ಮಾಡ್ತಾ ಇದ್ದೀಯ ಎಷ್ಟೊತ್ತಿನಲ್ಲಿ?
ಕಂಠಪಾಠ.
ಎಂತದ್ದು?
ಕಂಠಪಾಠ.
ಗಂಟೆ ಪೇಟೆ ಎಂತದ್ದು? ಕಂಠಪಾಠ.
ಅದೇ ತಾವೇ ಹೇಳಿದ್ದಲ್ವ, ಕಂಠ ಎನ್ನುವುದು ಗಟ್ಟಿಯಾಗಿ ಹೇಳಬೇಕು ಅಂತ.
ಯಾವುದನ್ನು? ಯಾವುದನ್ನು ಗಟ್ಟಿಯಾಗಿ ಕಂಠಪಾಠ ಮಾಡಿದೀಯಾ?
ಕಂಠಪಾಠ.
ಏಯ್!
ಓ.
ಯಾವುದನ್ನು ಮಾಡಿದೀಯಾ?
ಇದು ತಾವು ಹೇಳಿಕೊಟ್ಟಂತ ಗಣಪತಿ ತಿಥಿ.
ಹೌದು.
ಗಣಪತಿ ತಿಥಿ.
ಅವನ ತಿಥಿ ಮಾಡುವಷ್ಟು ತಯಾರಾದೆ ನೀನು ಅಲ್ವಾ? ಗಣಪತಿ ತಿಥಿಯ.
ಅಲ್ಲ, ತಾವೇ ಹೇಳಿದ್ದಲ್ವ ಗುರುಗಳೇ?
ಹಾಗೆ ಹೇಳಿದ್ದೇನಾ?
ಎಲ್ಲ ದೇವತೆಗಳಿಗೂ ಮೊದಲು ಪೂಜೆಯನ್ನು ಕೈಗೊಂಬುವವನು
ಪ್ರಥಮ ಪೂಜಿತ.
ಅಂತಂದ್ರೆ?
ಪ್ರಥಮ ಪೂಜಿತ.
ಅದೇ ಪೂಜೆಯನ್ನು ಸ್ವೀಕರಿಸುವವನು ಗಣಪತಿ.
ಗಣಪತಿ.
ಹಾಗಾಗಿ ಆರಂಭದಲ್ಲಿ
ಹಾಗಾಗಿ ಅವನ ತಿಥಿಯನ್ನೇ ಮಾಡಿ ಮುಗಿಸಿಬಿಡೋಣ ಅಂದು.
ಯಾವುದೇ ಕಾರ್ಯ ಮಾಡುವುದಿದ್ರು ಅವನದು ಇದು ಅಂತಂದ್ರೆ ಅದನ್ನೇ ಮಾಡಬೇಕು ಅಂತ.
ನೀನು ಹೇಳ್ದಿಯಲ್ಲ ಅದನ್ನು.
ಅಲ್ಲ, ನೀವು ಹೇಳಿ.
ಚೆನ್ನಾಗಿ.
ನೀವು ಹೇಳಿಕೊಟ್ಟಿದ್ದು.
ತಿಥಿ ಅಲ್ಲವೋ, ಗಣಪತಿ ಸ್ತುತಿ.
ಸ್ತುತಿ.
ಹಾ.
ಸ್ತುತಿ.
ಯಾವುದದು? ಯಾವುದು ನೀನು ಕಂಠಪಾಠ ಮಾಡಿದ್ದು ಹೇಳು, ಹೇಳ.
ಸ್ವರ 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 ಸಹಿತ ಹೇಳಬೇಕು ಹೇಳಿದ್ದೀರಲ್ಲ.
ಶ್ರುತಿ ಸಹಿತ ಹೇಳು, ಸ್ವರ ಆಮೇಲೆ ನೋಡಿಕೊಳ್ಳೋಣ.
ಶ್ರುತಿ ಸ್ವರ.
ಹಾ.
ಗಜಾನನಂ ನೀ ಭೂತ.
ಅಲ್ಲ, ನಿನ್ನಪ್ಪ ಭೂತ. ಯಾರ ಭೂತ?
ಗಜಾನನಂ ನೀ ಭೂತ.
ಹೇಳು ಹೇಳು, ಮುಂದರಿಸು ಮುಂದರಿಸು.
ಗಜಾನನಂ ನೀ ಭೂತ ಗಣಿತ ಸೇವಿತಂ
ಆಹಾ, ಎಂತ ಸಾಹಿತ್ಯ! ಗಜಾನನ ನೀಭೂತ ಗಣಿತ ಸೇವಿತ.
ಕಪಿತ್ರ.
ಹಾ, ಕಪಿತ್ರ.
ಕಪಿತ್ರ ಪಲ್ಯ ಸಾರು ಭಕ್ಷಿತ.
ಹಾ, ಮೂರೊತ್ತಲ್ಲ, ನಾಲ್ಕೊತ್ತು ಭಕ್ಷಿತ. ಪಲ್ಯ ಸಾರು ಮೂರೊತ್ತು ಭಕ್ಷಿತ. ಅಸಂಬದ್ಧ ಪ್ರಲಾಪಿ.
ತಪ್ಪಾಯಿತೆ ಗುರುಗಳೇ?
ಅಪಭ್ರಂಶ.
ತಪ್ಪಾದ್ರೆ ತಾವು ತಪ್ಪಾಯ್ತು ಅಂತ ಹೇಳಿ.
ಇಲ್ಲ, ನೀನೇ ತಪ್ಪಾಯ್ತು ಅಂತ ಹೇಳು, ನಾನು ತಪ್ಪಾಯ್ತು ಅಂತ ಹೇಳುವುದಲ್ಲ.
ಹಾಗಲ್ಲ.
ಹಾ.
ನಾನು ಹೇಳಿದ್ದು ತಪ್ಪಾಯ್ತು ಅಂತ ತಾವು ಹೇಳಿ.
ನೀನು ಹೇಳಿದ್ದು ಸರಿ ಇಲ್ಲ ಅಂತ ಹೇಳ್ತೇನೆ, ತಪ್ಪಾಯ್ತು ಅಂತ ಹೇಳುದು. ಯಾರಿಗೆ ಕಲಿಸ್ತೀಯ ನೀನು ಬುದ್ಧಿವಂತಿಕೆ? ಎದುರಿಗಿದ್ದ ನಾನು ನಿನ್ನ ಗುರು, ನೆನಪಿಟ್ಕೋ.
ನನ್ನ ಗುರುಗಳು.
ಹಣ ಇಲ್ಲಿ. ಹೇಳು, ಇಲ್ಲಿ ಬಾ.
ನನ್ನ ಗುರು.
ಗಜಾನನಂ.
ಗಜಾನನಂ. ಗಜಾನನಂ.
ಗಜಾನನಂ.
ಗಜಾನನಂ ಗನಾಜನಂ ಗನಾಜನಂ ಗಣ
ಏ,
ಗಜ ಭೂತ.
ಹಾಗಲ್ವೋ?
ಹಾಗಲ್ವೋ?
ಸರಿಯಾಗಿ ಹೇಳು.
ಸರಿಯಾಗಿ ಹೇಳಿ.
ಗಜಾನನಂ.
ಗಜಾನನಂ.
ಭೂತಗಣಾದಿ ಸೇವಿತಂ.
ಭೂತಗಣಾದಿ ಸೇವಿತಂ ಬಂತು ಗುರುಗಳೇ, ಬಂತು.
ಗಜಾನನಂ, ನೀ ಭೂತ, ನೀ ಭೂತ, ನೀ ಭೂತ ಹೇಳ್ತಾ ಇರ್ಬೇಡ ಮತ್ತೆ.
ಈಗ ಬಂತು.
ಹಾ, ಈಗ ಬಂತು.
ಗಜಾನನಂ ಭೂತಗಣಾದಿ ಸೇವಿತಂ.
ಮುಂದೆ.
ಕಕೃ ಕಕೃತ್ ಕಪ್.
ಏನ್ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ.
ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ.
ಹಾ.
ಅಮ್ಮಮ್ಮ ಸುತಂ.
ನಿನ್ನಮ್ಮ, ಅಮ್ಮಮ್ಮ ಅಲ್ಲ, ಯಾವ ಅಮ್ಮಮ್ಮನ?
ಅದು ಅವ ಶಂಕರನ ಮಗ.
ಆಗ ನಾನು ಎಂತದ್ದು?
ಶಂಕರನ ಮಗ.
ಅಮ್ಮಮ್ಮನ?
ಅಲ್ಲ ಅವ.
ಹಾ, ಆಗ ನಾನು ಹೇಳಿಕೊಟ್ಟಿದ್ದು ಅಮ್ಮಮ್ಮ ಸುತಮ್ಮ ಹೇಳೋ ಹಾಗೆ ಹೇಳಿದ್ದೇನು? ಉಮಾಸುತಂ.
ಉಮಾಸುತಂ.
ಆ ಉಮಾ ತೆಗೆದ ಅಮ್ಮಮ್ಮ ಮಾಡಬೇಡ. ಉಮಾಸುತಂ.
ಉಮಾಸುತಂ.
ಆ.
ಶೋಕ ನಶ್ಯ ಕಾರಣಂ.
ನೀನ್ ಹೀಗಾಗುವುದಕ್ಕೆ ಅದೇ ಕಾರಣ.
ಯಾವ್ದು ಹೇಳಿದ್ರು ತಪ್ಪು ಹೇಳ್ತೀರಿ.
ಆ?
ನೀವು ಹೇಳಿಕೊಟ್ಟದ್ದನ್ನೇ
ಏನ್ ಹೇಳಿದ್ದೇನೆ ನಾನು? ಉಮಾಸುತಂ.
ತಾವು ಹೇಳಿದ ಮಾತು ನೆನಪಾಗ್ತಾ ಉಂಟು ಗುರುಗಳೇ.
ಮುಂದೆ ಬಾ, ಮುಂದೆ ಬಾ. ಉಮಾಸುತಂ.
ಉಮಾಸುತಂ.
ಶೋಕ ವಿನಾಶ ಕಾರಣಂ.
ಶೋಕ ವಿನಾಶ ಕಾರಣಂ.
ಹಾಗೆ ಹೇಳು, ಶೋಕ ವಿನಾಶ ಕಾರಣಂ.
ಶೋಕ ಶೋಕ ವಿನಾಶ ಕಾರಣ.
ಆ!
ನಮಾಮಿ ಪಾದ ಪಂಚಗಿಜ್ಜಂ.
ಹೌದು. ಇಡೀ ದಿವ್ಸ ತಿಂತ ಕೂತ್ಕೊಳ್ತೀಯಲ್ಲ ಅದೇ ಅಲ್ವಾ? ನಮಾಮಿ.
ನಮಾಮಿ.
ಬಿಟ್ಟಿಯಲ್ಲ ಒಂದು.
ಬಿಟ್ಟಾಯ್ತು, ಬಿಟ್ಟಾಯ್ತು, ಈಗ ಬಂತು.
ಹಾ.
ನಮಾಮಿ.
ನಮಾಮಿ.
ವಿಘ್ನೇಶ್ವರ ಪಾದ ಪಂಚಗೆಜ್ಜಂ.
ಹಾ.
ಈಗ ಸರಿ ಆಯ್ತು ಗುರುಗಳೇ. ಕೊನೆಗೆ ಸರಿ ಆಯ್ತು.
ನಿನ್ನ ಕರ್ಮ ನೀನು. ನಮಾಮಿ.
ನಮಾಮಿ.
ವಿಘ್ನೇಶ್ವರ.
ವಿಘ್ನೇಶ್ವರ.
ಪಾದ ಪಂಕಜಂ.
ಪಾದ ಪಂಕಜಂ.
ಹಾ.
ಪಾದ ಪಂಕಜ.
ಪಾದ ಪಂಕಜಗಳಿಗೆ ನಮಾಮಿ.
ಪಾದ ಪಂಕಜಂ.
ಹಾ.
ನೋಡಿ ಹೇಗೆ ತಯಾರಾಗಿ ಬಿಟ್ಟೆ ಗುರುಗಳೇ.
ಅಲ್ವಾ? ಆಚೆ ಹೋಗುವಲ್ಲಿ ತನಕ ಅಡ್ಡಿಲ್ಲ.
ತಾವು ಹೇಳಿದ ಹಾಗೆ ಒಬ್ಬ ಮೇಲ್ ಹೋಗುವುದಕ್ಕೂ ಗುರು ಕೈ ಎತ್ತಬೇಕು, ಒಬ್ಬ ಕೆಳಗೆ ಹೋಗುವುದಕ್ಕೂ ಗುರು ಕೈ ಎತ್ತಬೇಕು.
ಹಾ. ಅದೇಗ ಅದು? ಅದೇಗ ಮೇಲೆ ಹೋಗುವುದಕ್ಕೂ ಕೆಳಗೆ ಹೋಗುವುದಕ್ಕೂ ಅಂದ್ರೆ?
ಒಬ್ಬವನನ್ನು ಎಂತದ್ದು ಎತ್ತರ ಎತ್ತರ ಉದ್ಧರಿಸಬೇಕಂತಾದರೂ ಗುರು ಕೈ ಎತ್ತಬೇಕು.
ಉದ್ಧರಿಸಬೇಕೆಂದಾದರೆ ಕೈ ಎತ್ತಿ ಆಶೀರ್ವಾದ ಮಾಡಬೇಕು.
ಒಬ್ಬವನು ಅವನತಿಯಾಗಬೇಕು ಅಂತಾದರೂ ಗುರುವೇ ಕೈ ಎತ್ತಬೇಕು.
ಅಧಪ್ಪತನಕ್ಕೆ ಕಳುಹಿಸಬೇಕೆಂದಾದರೂ
ಅಧಪತನಕ್ಕೆ ಕಳುಹಿಸಬೇಕಂತಾದರೂ
ಕೈ ಎತ್ತಿ ಶಪಿಸಬೇಕು.
ಕೈ ಎತ್ತಿ ಶಪಿಸಬೇಕು. ಸರಿ ಆಯ್ತು ಗುರುಗಳೇ.
ಅಧಿಕ ಪ್ರಸಂಗ.
ಎಲ್ಲ ತಮ್ಮ ಆಶೀರ್ವಾದ.
ಬೇಕಾದ್ದನ್ನು ಹೇಳಬೇಡ, ಬೇಡದದ್ದೆಲ್ಲ ಹೇಳು ನೀನು.
ತಮ್ಮ ಆಶೀರ್ವಾದ.
ಸರಿ, ಮತ್ತೆ ಅವನು ಏನ್ ಮಾಡ್ತಾ ಇದ್ದೆ? ಮತ್ತೆ ಯಾವ ಶ್ಲೋಕ?
ಗುರುವಂದನೆ.
ಹ? ಗುರು ಬಂದರೆ ಮಾಡಬೇಕು. ನಾನು ಹೇಳಿದ್ದೇನೆ, ಪ್ರತಿನಿತ್ಯ ಪ್ರತಿಯೊಬ್ಬರೂ ಗುರುವಂದನೆ ಮಾಡಬೇಕು. ಮಾಡಿದ್ದೇನೆ ಮಾಡಿದ್ದೇನೆ ಅಂತ ಹೇಳುವುದಲ್ಲ. ನಾಲ್ಕು ಜನ ಮಾಡ್ತಾ ಇರುವಾಗ ಎಂಟು ಜನ ಸುಮ್ಮನೆ ಕೂತ್ಕೊಳ್ಳುವುದಲ್ಲ. ಎಲ್ಲವರೂ ಮಾಡಿ ಅಂತ ಹೇಳಿದ್ದೇನೆ ನಾನು.
ನಾನು ನಿತ್ಯವೂ ಮಾಡ್ತಾ ಇದ್ದೇನೆ.
ಯಾವ ಗುರುವಂದನೆ, ಹೇಗೆ ಗುರುವಂದನೆ ಅದು?
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹಿಷಾಸುರ.
ಆಹಾ, ಗುರುದೇವ ಮಹಿಷಾಸುರ.
ಮಹಿಷಾಸುರ.
ಗುರು ತೆಗೆದು ಮಹಿಷಾಸುರ ಮಾಡ್ತೀಯ? ಆಗ ನಾನು ಹೇಳಿಕೊಟ್ಟಿದ್ದು.
ಅಯ್ಯೋ, ಸಿಟ್ಟು ಮಾಡಬಾರ್ದು. ಇದು ಅವ ಕೈಲಾಸವಾಸ.
ಮತ್ತು ಗುರು ನೀನು ಹೇಳ್ದಿದ್ರು ಬೇಸರ ಇಲ್ಲ. ಮಹಿಷಾಸುರ ಅಂತ ಹೇಳಬೇಡ ಗುರುಗಳಿಗೆ, ಗೊತ್ತಾಯ್ತಾ?
ಅಲ್ಲ,
ತಲೆ ಒಡೆದು ಬಿಡ್ತೇನೆ.
ಕೈಲಾಸದಲ್ಲಿರುವವನು.
ಆ ಮಹಿಷಾಸುರನ ನೋಡ್ಕೊಂಡು ಬಂದಿದ್ದೀಯ ಹೋಗೆ?
ಅಲ್ಲ. ಅಲ್ಲ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ.
ಮತ್ತೆಂತದ? ಗುರುರ್ ಬ್ರಹ್ಮ, ಗುರುರ್ ವಿಷ್ಣು,
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ
ಗುರುದೇವೋ ಮಹೇಶ್ವರ.
ಹಾ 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 ಮಹೇಶ್ವರ.
ಆ ಮಹೇಶ್ವರನ್ ತೆಗೆದು ನಿನ್ ಮಹಿಷಾಸುರನ್ ಮಾಡಿದೆ. ಸರ್ವೇಶ್ವರನ್ ತೆಗೆದು ಏನು ಮಾಡ್ತೀಯ ಏನು? ಹಾ, ಗುರುದೇವೋ ಮಹೇಶ್ವರ.
ಗುರುದೇವೋ ಮಹೇಶ್ವರ.
ಹಾ, ಮುಂದೆ.
ಗುರು ಸಾಕ್ಷಾತ್ ಪರಬ್ರಹ್ಮ. ಗುರು
ಗುರು ಸಾಕ್ಷಾತ್.
ಗುರು ಸಾಕ್ಷಾತ್ ಪರಬ್ರಹ್ಮ.
ಗುರು ಸಾಕ್ಷಾತ್ ಪರಬ್ರಹ್ಮ.
ಪರಬ್ರಹ್ಮ ತಸ್ಮೈ ಶ್ರೀ ಗುರು ಏ ನಮಃ.
ಗುರುಗಳೇ, ಎತ್ತಬೇಡಿ.
ಏನಂದೆ? ಏನಂದಯ?
ಗುರುದೇವೋ
ಗುರು ಸಾಕ್ಷಾತ್ ತಸ್ಮೈ ಶ್ರೀ
ಪರಬ್ರಹ್ಮ ಗುರುವೇ ನಮಃ, ಗುರುವೇ ನಮಃ.
ಗುರು ಏನು ಮಹಾ, ಅಷ್ಟು ತಯಾರಾದ ನೀನು ಅಲ್ವಾ?
ಗುರುವೇ ನಮಃ.
ಗುರು ಏನು ಮಹಾ?
ಅಲ್ಲ, ಗುರುವೇ
ಗುರುವೇ ನಮಃ.
ಅದೇ ಹೀಗೆ ಮಾಡುತ್ತೇನೆ.
ಹಾ, ಆದ್ದರಿಂದ ಗೊತ್ತಾಯ್ತು ನಿನ್ನ ಭಾವನೆ ಏನು ಎನ್ನುವುದು. ಹೇಳಲಿಕ್ಕೆ ಬರುವುದಿಲ್ಲ, ಒದ್ದಾಡ್ತೀಯ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಪರಬ್ರಹ್ಮ. ಗುರುಗಳೇ, ತಾವೇ ಹೇಳಿದ ಮಾತಲ್ಲವೇ?
ಏನು?
ವ್ಯಾಕರಣ ದೋಷ ಆದರೂ ತೊಂದರೆ ಇಲ್ಲ, ಅಂತಃಕರಣ ಶುದ್ಧವಾಗಿರಬೇಕು ಅಂತ.
ಅದು ತಿಳಿಯುವ ಹಾಗಿರಬೇಕು.
ಅದು ನನಗೆ ನಿಮ್ಮ ಬಗ್ಗೆ ಅಂಥದ್ದೊಂದು ಅಂತಃಕರಣ ಗುರುಗಳು ಅಂತ ಉಂಟು ಗುರುಗಳು.
ಆ ಗುರು ಸಾಕ್ಷಾತ್ ಪರಬ್ರಹ್ಮ
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಗುರುವೇ ನಮಃ.
ತಸ್ಮೈ ಮರೆಯಬೇಡ, ಮರೆಯಬೇಡ,
ಗುರುವೇ ನಮಃ. ಮರೆಯಬೇಡ. ಗುರುವೇ ನಮಃ, ಮರೆಯಬೇಡ. ಇಲ್ಲ ನೀವೇ ಇಲ್ಲ.
ಅದನ್ನು ಕಂಠಪಾಠ ಮಾಡ್ತೀಯ. ಮರೆಯಬೇಡ, ಮರೆಯಬೇಡ ನೀನು. ಇದನ್ನು ನೀನು ಮರೆಯಕೂಡದು. ಈಗ ನಿನ್ನನ್ನು ಕರೆದದ್ದು ಯಾಕೆ ಗೊತ್ತಾಯ್ತಾ?
ಹಾ, ಅದು ಗೊತ್ತೇ ಆಗಲಿಲ್ಲ.
ಬಾಯಲ್ಲಿ ಓ, ಆ ಕಡೆ ಒಬ್ಬ ನಿಂತಿದ್ದಾನೆ ನೋಡು, ನನ್ನ ಅನುಮತಿಗಾಗಿ ಕಾಯ್ತಾ ಇದ್ದಾನೆ. ಯಾರವ? ಯಾರವ?
ಈಗ ನಿಮ್ಮಲ್ಲಿ ಮಾತಾಡಿ ಹೋದವ ಹಾ ಮಹಾರಾಜ.
ಹೌದು, ಯಾರವ? ಹಾಯ್, ಇಲ್ಲಿಯ ತನಕ ಅವ ಮಹಾರಾಜ ಆಗಿದ್ದ, ಈಗ ಅವ ಮಹಾರಾಜ ಅಲ್ಲ.
ಓ,
ಈಗ ಬರೇ ಹರಿಶ್ಚಂದ್ರ, ರಾಜ ಹರಿಶ್ಚಂದ್ರ ಅಲ್ಲವ, ಹರಿಶ್ಚಂದ್ರ, ಹರಿಶ್ಚಂದ್ರ ಆತ ಇಲ್ಲಿಂದ ಹೊರಟು ನಿಂತಿದ್ದಾನೆ.
ಬರೇ ಹರಿಶ್ಚಂದ್ರ. ಹರಿಶ್ಚಂದ್ರ. ಹಾ ಹಾ, ಹೌದಾ?
ನಾನೇ ಕಳುಹುತ್ತಿದ್ದೇನೆ.
ಹೋಗ್ಲಿ.
ಕಾಶಿಗೆ ಹೋಗುತ್ತಾನೆ ಆತ.
ಹಾ,
ಅವನ ಜೊತೆಗೆ ನೀನು ಹೋಗಬೇಕು,
ಕಾಶಿಗೆ ಹೋಗಿ ಅವನ ಜೊತೆ ಹೋಗಿ.
ಕಾಶಿಗೆ ಹೋಗಬೇಕು. ಯಾಕೆ ಕೇಳು?
ಯಾಕೆ ಗುರುಗಳೇ?
ಎಷ್ಟೆಲ್ಲ ಪ್ರಯತ್ನ ಪಟ್ಟೆ ನಕ್ಷತ್ರಿಕ, ಆ ಹರಿಶ್ಚಂದ್ರನ ಬಾಯಿಂದ ಒಂದೇ ಒಂದು ಸುಳ್ಳು ಹೇಳಿಸುವುದಕ್ಕೆ ಸಾಧ್ಯ ಆಗಲಿಲ್ಲ.
ಹಾ,
ಒಂದೇ ಒಂದು ಅನೃತ ಆಡುವುದಿಲ್ಲ ಆತ.
ಹೌದು
ಅವನ ಬಾಯಿಂದ ಸುಳ್ಳು ಹೇಳಿಸಲೇಬೇಕು. ಯಾಕ ನೀನ್ ನಗ್ತಾ ಇದ್ದೀಯಾ? ಯಾಕ ನಗಾಡುವುದು?
ಗುರುಗಳೇ, ಅವ ಈಗಾಗಲೇ ಸುಳ್ಳು ಹೇಳಿದ್ದಾನೆ.
ಆ ಯಾರು?
ಹರಿಶ್ಚಂದ್ರ.
ಹರಿಶ್ಚಂದ್ರ ಸುಳ್ಳು ಹೇಳಿದ.
ನಿಮ್ಮ ಎದುರಿನಲ್ಲೇ ಸುಳ್ಳು ಹೇಳಿದ್ದಾನೆ.
ಎಲ್ಲಿ ಹೇಳಿದ? ಎಲ್ಲಿ ಹೇಳಿದ? ನನ್ನ ಗಮನಕ್ಕೆ ಬರಲಿಲ್ಲ. ಎಲ್ಲಿ ಹೇಳಿದ?
ಈಗ ಸ್ವಲ್ಪ ಹೊತ್ತಿನ ಮೊದಲು ನಿಮ್ಮ ಎದುರಿನಲ್ಲಿ ಕೈ ಮುಗಿದು ನಿಂತು ನಿಮ್ಮನ್ನು ಕರುಣಾಳು ಅಂತ ಕರೆದನಲ್ಲ, ಅದು ಸುಳ್ಳಲ್ಲವೇ ಗುರುಗಳೇ?
ಹಾ, ನಿಂತು ಹಾ ನನ್ನನ್ನು ಅಡ್ಡಿಲ್ಲ. ತಡ್ರಿ, ಒಮ್ಮೊಮ್ಮೆ ಇಂಥದ್ದೆಲ್ಲ ಹೊಡೆದು ಹೋಗ್ತದೆ ಅಲ್ವಾ? ಬೇಕಾದೊಂದು ಗೊತ್ತಾಗುವುದಿಲ್ಲ ನಿನಗೆ. ಇಲ್ಲಿ ನೀನು ತಲೆ ಓಡಿಸಿದೆ ನನ್ನನ್ನು.
ಅದು ಸುಳ್ಳಲ್ವಾ? ಕರುಣಾಳು ಅಂತ.
ಅದು ಸುಳ್ಳು ಹೇಳಿದಾಗ ಆಯ್ತಾ? ಏನ್ ನಾನು ಗಮನಿಸ್ಲಿಲ್ಲ ಅಂತ ಮಾಡಿದ್ಯಾ?
ಗಮನಿಸಿ.
ನಾನು ಒಪ್ಪಿಕೊಂಡಿದ್ದೇನಾ ಇಲ್ವಾ?
ಅದೇ ಒಪ್ಪಿಕೊಂಡ್ರಿ.
ಎಂಬಲ್ಲಿಗೆ ಅದು ಸುಳ್ಳಲ್ಲ ಎನ್ನುವುದೇ ಅರ್ಥ ಅಲ್ವೇನೋ? ಯಾಕೆ ಸುಳ್ಳಲ್ಲ ಕೇಳು.
ಅದೇ ಅವು ಎಲ್ಲದನ್ನು ಕಸಿಕೊಂಡ್ರಿ, ಆದ್ರೂ ಕರುಣಾಳು ಕೈ ಮುಗಿತು.
ಕರುಣಾಳುವೆ, ನಾನು ಅವನ ಪಾಲಿಗೆ ಕರುಣಾಳುವೆ.
ಹಾ ಹಾ
ಅವನಿಗೆ ಗೊತ್ತದು ನಾನು ಅವನಿಗೆ ಮಾಡಿದ ಉಪಕಾರ, ಅವನ ತಂದೆಗೆ ಮಾಡಿದ ಉಪಕಾರ, ಅವನ ವಂಶಕ್ಕೆ ಮಾಡಿರುವಂತಹ, ಅವನ ಕುಲಕ್ಕೆ ಮಾಡಿರುವಂತಹ ತ್ಯಾಗ ಉಪಕಾರ, ಇದೆಲ್ಲವನ್ನು ಗಮನದಲ್ಲಿರಿಸಿಕೊಂಡು ನನ್ನನ್ನು ಕರುಣಾಳು ಎಂದು ಸಂಬೋಧಿಸಿದ್ದಾನೆ ಎಂಬಲ್ಲಿಗೆ ಅದು ಸುಳ್ಳಲ್ಲ ಎನ್ನುವುದೇ ಅರ್ಥ.
ಹಾ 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 ಇರಿಸಿಕೊಂಡು ಓಹೋ, ನನಗೆ ಗೊತ್ತಾಗಲಿಲ್ಲ.
ನೀನು ಬೇಕಾದ ಗೊತ್ತಾಗುವುದಿಲ್ಲ, ಬೇಕಾದದ್ದೇ ಗೊತ್ತಾಗ್ತದೆ.
ನಾನು ಅವನು ಸುಳ್ಳು ಹೇಳ್ದ ಇಷ್ಟೇ ಗೊತ್ತಾಯ್ತು, ಅದು ಸುಳ್ಳಲ್ಲ ಅಂತ ಗೊತ್ತಾಗ್ಲಿಲ್ಲ.
ಆದ್ದರಿಂದ ಈಗ ಗೊತ್ತಾಯ್ತಾ ಇಲ್ಲ?
ಈಗ ಗೊತ್ತಾಯ್ತು.
ಅದು ಸುಳ್ಳಲ್ಲ.
ಹಾ,
ಅವನ ಬಾಯಿಂದ ನೀನು ಸುಳ್ಳನ್ನು ಆಡಿಸಬೇಕು.
ಎಷ್ಟು ಸುಳ್ಳು ಹೇಳಿಸಬೇಕು?
ಒಂದು ಹೇಳಿಸು ಸಾಕು.
ಒಂದು ಬಹಳ ಕಡಿಮೆ ಆಯ್ತು.
ಹಾ, ಅಲ್ಲ, ಕಡಿಮೆ ಆದ್ರೆ ನಾವು ಬಹಳ ಹೆಚ್ಚು ಕೇಳುವುದಿಲ್ಲ ಅದನ್ನು. ಒಂದೇ ಒಂದು ಸುಳ್ಳನ್ನು ಆಡಿಸು.
ಒಂದೇ ಒಂದು ಸುಳ್ಳು.
ಸತತ ಪ್ರಯತ್ನದಿಂದಲಾದರೂ ಸುಳ್ಳಾಡಿಸಬೇಕು. ಅವನ ಜೊತೆಗೆ ಹೋಗು. ಮಾರ್ಗ ಮಧ್ಯದಲ್ಲಿ ಅವನಿಗೆ ನೀನು ಉಪದ್ರವವನ್ನೇ ಕೊಡಬೇಕು, ಕಾಟ ಕೊಡಬೇಕು.
ಕಾಟ ಕಾಟ ಕೊಟ್ಟು
ನಿನ್ನ ಕಾಟ ಹೇಗಿರಬೇಕು ಗೊತ್ತಾ?
ಹೇಗಿರ್ಬೇಕು?
ಪ್ರತ್ಯಕ್ಷ ಪ್ರತ್ಯಕ್ಷ ಶನಿಯ ಕಾಟದ ಹಾಗಿರಬೇಕು.
ಸ್ವಲ್ಪ ಸುಮ್ಮನೆ, ನೀವು ಸುಳ್ಳು ಹೇಳಬೇಡಿ.
ಏನ
ಶನಿ ಏನ್ ಕಾಟ ಕೊಡ್ತಾನೆ?
ಏನು ಕೊಟ್ಟಾನು
ಈವರೆಗೆ ಮಾತ್ರ ಶನಿಯ ಕಾಟ ಹೆಸರಾದದ್ದು, ಇನ್ನು ಮುಂದೆ ನಕ್ಷತ್ರಿಕನ ಕಾಟವೇ ಹೆಸರಾಗುವುದು.
ಇನ್ನು ಮುಂದೆ
ಒಟ್ಟು ಮಾಡಿಬಿಡ್ತೇನೆ.
ಅಷ್ಟು ಮಾಡಬೇಕು.
ಅವ ಕಾಶಿಗಲ್ಲ ಗುರುಗಳೇ, ಸುಡುಗಾಡಿಗೆ ಹೋಗ್ಲಿ, ಬಿಡುವುದಿಲ್ಲ.
ಹಾ ಹಾ, ಅಲ್ಲಿ ಹೋಗೋ ತನಕ ಬಿಡಬೇಡ, ಬಿಡಬಾರದು, ಬಿಡಬಾರದು, ಕಾಡಬೇಕು.
ಅವ ಎಲ್ಲಿ ಹೋದ್ರೂ ಬಿಡುವುದಿಲ್ಲ, ಕಾಡುದು ಕಾಡುದೇ.
ಇಲ್ಲಿ ನಿಲ್ಲೋ,
ಇದು ಇದು
ಅದೆಲ್ಲ ವ್ಯವಸ್ಥೆ ನಾನು ಮಾಡ್ತೇನೆ. ಅವ ಬಂದ್ಮೇಲೆ ನೀನ್ ಕೇಳು, ಅದಷ್ಟು ವ್ಯವಸ್ಥೆ ನಾನು ಮಾಡಿಸ್ತೇನೆ. ಇಲ್ಲಿಯೇ ನಿಂತಿರು. ಹರಿಶ್ಚಂದ್ರ ಸಿದ್ಧನಾಗಿ ತುಂಬಾ ಹೊತ್ತಾಯ್ತಾ?
ಸಿದ್ಧನಾಗಿ ಬಂದಿದ್ದೇನೆ, ಆಶೀರ್ವಾದ ಮಾಡಿ ಕಳುಹಿ ಕೊಡಬೇಕು.
ಹರಿಶ್ಚಂದ್ರ, ಇವರು ನನ್ನ ಶಿಷ್ಯೋತ್ತಮರು.
ನಮೋ ನಮಃ.
ನಕ್ಷತ್ರಿಕ ಎನ್ನುವುದು ಅವರ ಹೆಸರು, ಅದು ಆಶೀರ್ವಾದ ಭಂಗಿ.
ಹ್ಮ್ ಹ್ಮ್
ಅವರನ್ನು ನಾನು ನಿನ್ನ ಜೊತೆಗೆ ಕಳುಹುತ್ತಿದ್ದೇನೆ.
ಹಾ,
ಯಾಕೆ ಬಲ್ಲೆಯ?
ಯಾಕೆ?
ನೀನು ನನಗೆ ಒಪ್ಪಿಸಬೇಕಾಗಿರುವಂತಹ 48,000 ಹೊನ್ನನ್ನು ನನಗೆ ಸಮರ್ಪಿಸಲೆಂದು ಅಲ್ಲಿಂದ ಇಲ್ಲಿಗೆ ನೀನು ಬರಬೇಕಾದದ್ದಿಲ್ಲ.
ಹ್ಮ್ ಹ್ಮ್ ಓಹೋ, ಹಾ,
ಹಾಗಾಗಿ ನನ್ನ ಶಿಷ್ಯೋತ್ತಮನನ್ನು ಕಳುಹುತ್ತೇನೆ.
ಎಂತ
ಇವರಲ್ಲಿ ನೀನು ಅದನ್ನು ಮುಟ್ಟಿಸಿದ್ರಾಯಿತು.
ನನ್ನ ಮೇಲೆ ಎಷ್ಟು ಕರುಣೆ!
ನಿನಗ್ ಗೊತ್ತು ಅದು.
ನಾನು ಪ್ರಯಾಸ ಪಡಬಾರದು ಎಂಬ ಕಾರಣಕ್ಕಾಗಿ ಖಂಡಿತ ಕರೆದುಕೊಂಡು ಹೋಗ್ತೇನೆ.
ಹೌದು. ಹಾ, ಏನ ಮತ್ತೇನಲ್ಲ ಹರಿಶ್ಚಂದ್ರ, ಅವರು ನಿನ್ನ ಜೊತೆ ಹೊರಟಿದ್ದಾರಲ್ಲ, ಏನು?
ಸರ್ಪ ಸುತ್ತಾಗಿದೆಯಾ?
ಸುತ್ತು ಬರಲಿಲ್ಲ.
ಏ, ಮತ್ತೇನಲ್ಲ, ನನ್ನ ಶಿಷ್ಯೋತ್ತಮ ಕೇಳುತ್ತಿರುವುದು ಮತ್ತೇನಲ್ಲ, ಹೊಟ್ಟೆ ಬಡ್ಕೊಳ್ತಾ ಇದ್ದಾನಲ್ಲ, ಸ್ವಲ್ಪ
ಈಗ ಮಾಡ್ತಾರೆ.
ಸ್ವಲ್ಪ ಹೊಟ್ಟೆ ಪಕ್ಷದ ಮಾತ.
ಓ.
ಅಂದ್ರೆ ನಿನ್ನ ಜೊತೆಗೆ ಹೊರಟಿರುವಂತ ಅವನಿಗೆ ಕಾಲ ಕಾಲಕ್ಕೆ ಹಸಿವೆ ಬಾಯಾರಿಕೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೆ ಏನು ಅಂತ ಕೇಳ್ತಾ ಇದ್ದೇನೆ ಪ್ರಶ್ನೆ. ನೀನು ಹೋಗ್ತಾ ಇರುವುದು ಹರಿಶ್ಚಂದ್ರನ ಜೊತೆಗೋ?
ಓಹೋ, ಅಯ್ಯೋ, ಅವರ ಹೊಟ್ಟೆಗೆ ನಾನೇ ವ್ಯವಸ್ಥೆ ಮಾಡಬೇಕಲ್ಲ, ಅದು ನನ್ನ ಕರ್ತವ್ಯ ಸ್ವಾಮಿ, ಮಾಡ್ತೇನೆ, ಖಂಡಿತ ಮಾಡ್ತೇನೆ.
ನೋಡಿ, ನನ್ನ ಹರಿಶ್ಚಂದ್ರವ. ಏನಾದ್ರೂ ಗೊತ್ತಾಯ್ತಾ? ಅಂದ್ರೆ ಅವರ ಕಾರ್ಯಕ್ಕಾಗಿ ತಾನು ಹೊರಟು ನಿಂತಿರುವುದು, ಸಂಭಾವನೆ ಕೊಡುವವರು ಯಾರು ಎನ್ನುವುದು ಪ್ರಶ್ನೆ ಅವನದ್ದು.
ನಾನೇ ಕೊಡಬೇಕಲ್ಲ,
ನೋಡ, ಇದು ಹರಿಶ್ಚಂದ್ರನ ಬುದ್ಧಿ. ನನ್ನ ಹರಿಶ್ಚಂದ್ರ ಆತ ಅದೆಲ್ಲ ವ್ಯವಸ್ಥೆಯನ್ನು ಹರಿಶ್ಚಂದ್ರನೇ ಮಾಡುತ್ತಾನೆ.
ಕೊಡ್ತೇನೆ.
ಅವನ ಜೊತೆಗೆ ನೀನು ಸಾಗು,
ನಮೋ ನಮಃ.
ಹೋಗು ಹರಿಶ್ಚಂದ್ರ.
ಬನ್ನಿ ಸ್ವಾಮಿ, ಬನ್ನಿ ಬನ್ನಿ.
ಓಂ ನಮಃ ಶಿವಾಯ.
ಮಾತೆ ನಡೆಯಲಾರೇನು ಮಾತೆಯೇ ತನ್ನಯ ಒಡಲೊಳೂರಿ ಬಾಯಾರಿಕೆಗಳು, ತನ್ನಯ ಒಡಲೊಳೂರಿ ಬಾಯಾರಿಕೆಗಳು, ಈ ಕಡರೆದುದು ಭೂತಳದೋಳ್ ಒಂದಡಿ ಇಡುವುದೆಂತೋ, ನಡೆಯಲಾರೆನು ಮಾತೆ.
ಅಮ್ಮ, ದಾರಿ ಬರಿಗಾಲಲ್ಲಿ ನಡೆದು ನಡೆದು ದಾರಿಯಲ್ಲಿದ್ದ ಕಲ್ಲು ಮುಳ್ಳುಗಳು ಚುಚ್ಚಿ ಕಾಲಿಂದ ರಕ್ತ ಸೋರುತ್ತಿದೆ.
ಪಾಪ.
ಹಾಗೆಯೇ ಬಿಸಿಲಿನಲ್ಲಿ ನಡೆದು ಹಸಿವು ಬಾಯಾರಿಕೆ ಆಗುತ್ತಿದೆ. ಕುಡಿಯಲು ತಿನ್ನಲು ಏನಾದ್ರು ಕೊಡಮ್ಮ.
ಇದು ತಗೋ, ಇದು ತಗೋ.
ತಗೊಳ್ಬೇಡ ಮಗನೇ. ಮಗು.
ನಳಿನಲೋಚನೆ ಪೇಳ್ದಣುಗಗೆ ಇಳೆಯ ಮುನಿ ಬಗೆ ದಾನವಿತ್ತುದ ತಿಳಿಯದಾದೆ, ಮುಂದೆ ಕಾಶಿಯೊಳಿವೆ ಸನಿಗವು ಬಂದುದೆಂದೊಡಬಡಿಸಲು.
ರತ್ನಗಂಬಳಿಯ ಮೇಲೆ ಓಡಾಡಿದ ನಿನಗೆ ಈ ಕಾಡಿನ ದಾರಿ ಕಷ್ಟ ಸಾಧ್ಯ ಅಂತ ನನಗೆ ಗೊತ್ತಿದೆ ಮಗನೇ. ಏನು ಮಾಡುವುದು, ಅನಿವಾರ್ಯ ನಮಗಿದು. ಹಾಗಾಗಿ ಸಾಗಿ ಬಂದಾಗ ಕಾಲೊಡೆದು ರಕ್ತ ಸೋರ್ತಾ ಇದೆ. ನನಗೂ ಕಣ್ಣೀರು ಬರ್ತಾ ಇದೆ ಮಗನೇ ನಿನ್ನ ಅವಸ್ಥೆಯನ್ನು ನೋಡಿದ್ರೆ. ಆದ್ರೆ ಹಸಿವಾಯಿತು ಅಮ್ಮ, ತೃಷೆಯಾಗಿದೆ, ಏನಾದ್ರೂ ಕೊಡು ಅಂತ ಕೇಳಿದ್ರೆ ಕೊಡುವ ಸ್ಥಿತಿಯಲ್ಲಿ ನಾನಿಲ್ಲ ಮಗನೇ. ಯಾಕೆಂದ್ರೆ ಈ ಭೂಮಿಯನ್ನು ಮುನಿಪ ವಿಶ್ವಾಮಿತ್ರರಿಗೆ ದಾನವಾಗಿ ನಾವು ಸಮರ್ಪಿಸಿದ್ದೇವೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ತಾನೇ. ಇಲ್ಲಿಯ ಯಾವುದೇ ವಸ್ತುವನ್ನು ನಮ್ಮ ಸ್ವಂತಕ್ಕಾಗಿ ನಾವು ಉಪಯೋಗಿಸಿಕೊಳ್ಳುವ ಹಾಗಿಲ್ಲ. ಹಾಗಾಗಿ ಹತ್ತಿರದಲ್ಲಿಯೇ ಕಾಶಿ ಇದೆ, ಅಲ್ಲಿಗೆ ಹೋದ್ಮೇಲೆ ಬೇಡಿ ಕಾಡಿ ಆದರೂ ನಿನ್ನ ಹೊಟ್ಟೆ ತುಂಬಿಸ್ತೇನೆ, ಸಮಾಧಾನ ಮಾಡಿಕೊ ಮಗನೇ.
ನಾನು ಕೊಡ್ತೇನೆ ಬೇಕಾದ.
ಸ್ವಾಮಿ,
ನಾನೇ ಅವನನ್ನು ಹೊತ್ಕೊಂಡು ಹೋಗ್ತೇನೆ. ಬಾ ಮಗು, ಬಾ.
ತಂದೆನನ್ನು ಉಪವಾಸಗೊಳಿಸುತ್ತ, ತಂದೆನನ್ನು ಉಪವಾಸಗೊಳಿಸುತ್ತ ಹಿಂದಿನಗೆ ಅದು ಪ್ರಜೆಗಳಿಲ್ಲ. ಕಂದನಿಂದಾರೈಕೆ ಮಾಡುವ ಕರ್ತವೇನೋ?
ನೀನು ಮುಂದೆ ಬರಬೇಡ, ನೀನು ಮುಂದೆ, ಅರೆ ಮುಂದೆ ಬೇಡ.
ಏನಾಯ್ತು ಸ್ವಾಮಿ?
ಏನಾಯ್ತಾ ನಿನಗೇನು ಆದದ್ದು ಗೊತ್ತಾಗ್ಲಿಲ್ಲ ಅಲ್ಲ?
ಹಾ, ಇದ್ದಕ್ಕಿದ್ದ ಹಾಗೆ ಕ್ರುದ್ಧರಾಗಿದ್ದೀರಿ.
ಸಿಟ್ಟು ಕಡಿಮೆ ಮಾಡ್ತಾ ಇದ್ದಿದ್ದೆ, ಈಗ ಹೆಚ್ಚು ಬರುವುದಿಲ್ಲ.
ಹಾ, ಏನ?
ಹೌದೇನಾ?
ಹಾ,
ನೀನೇನು ಮಾಡಿದೆ ನಿನ್ನ ಮಗನನ್ನ?
ಎತ್ತುಕೊಂಡು ಹೋಗುವುದಕ್ಕೆ ಮುಂದಾದೆ.
ಯಾಕೆ ಹೇಳು?
ಪಾಪ ನೋಡಿ, ಕಾಲು ಒಡೆದು ರಕ್ತ ಸೋರ್ತಾ ಇದೆ.
ಅವನ ಕಾಲು ಒಡೆದು ರಕ್ತ ಸೋರ್ತಾ ಉಂಟು.
ಪಾಪ ಅಂತ ಅನ್ನಿಸ್ತಾ ಇದೆ.
ಅವನ ಕಾಲು ನೋಡಿದಾಗ ನಿನಗೆ ಪಾಪ ಅನ್ನಿಸ್ತು ಅಂತ.
ಹಾ,
ನನ್ನ ಕಾಲು ನೋಡು, ನೋಡ ಇಲ್ಲಿ, ಉಗುರ ಎಡೆಯಿಂದ ರಕ್ತ ಚಿಮ್ಮುತ್ತಾ ಉಂಟು, ಸೋರ್ತಾ ಉಂಟು, ಹೊರಿತಾ ಉಂಟು.
ನೋಡಿದೆ ಸ್ವಾಮಿ,
ನನ್ನ ಕಾಲು ನಿನಗೆ ಕಾಣ್ತಿಲ್ಲ ಅಲ್ಲ?
ಮಹಾತ್ಮರ ನಡೆ ನಮಗೆ ಅರ್ಥ ಆಗುವುದಿಲ್ಲ, ನೋಡಿದ್ರಲ್ಲ ಗೊತ್ತಾಗುವುದಿಲ್ಲ ಸ್ವಾಮಿ.
ಓಹೋ, ಅದು ಹಾಗೆ ನಿನಗೆ ಮೋಹ, ಮಗನ ಮೇಲೆ ಮೋಹ.
ಹಾ,
ಅವನ ರಕ್ತ ಹೊರಗೆ ಬಂದು ಕಾಣಿಸ್ತದೆ, ನಮ್ಮ ರಕ್ತ ಹೊರಗೂ ಕಾಣಿಸುವುದಿಲ್ಲ.
ಪಾಪ ಸಣ್ಣ ಹುಡುಗ ಅಲ್ವೇ ಸ್ವಾಮಿ, ನೀವು ಬೆಳೆದವರು
ನೋಡು, ಇದು ನೀನು ಮಾಡಿದ ತಪ್ಪು. ಅಂದ್ರೆ ಬೆಳೆದವ್ರ ರಕ್ತ ಹೋದ್ರೂ ಅಡ್ಡಿಲ್ವಾ?
ಅಂದ್ರೆ ನಿಮಗೆ ಸಹಿಸಿಕೊಳ್ಳುವ ಸಾಮರ್ಥ್ಯ ಉಂಟು. ಪಾಪ ಅವನಿಗಿನ್ನೂ ಅಭ್ಯಾಸ ಇಲ್ಲ.
ಇದೆಲ್ಲ ಬೇಡ.
ನೀವು ಕಾಡಿನಲ್ಲಿಯೇ ಹುಟ್ಟಿ ಬೆಳೆದವರು,
ಅಂದ್ರೆ ಕಾಡಿನಲ್ಲಿ ಹುಟ್ಟಿದವರಿಗೆ ಏನಾದ್ರೂ ತೊಂದರೆ ಇಲ್ಲ ಅಂತ ಹೇಳುವುದನ್ನು.
ನಿಮ್ಗೆ ಅಭ್ಯಾಸ ಉಂಟು ಅಂತ.
ಅವ ನಾಡಿನಲ್ಲಿ ಹುಟ್ಟಿದವನೇ ಆದ್ರೂ ಕಾಡಿನ ಅನುಭವ ಅವನಿಗೆ ಆಗ್ಬೇಕು.
ಹಾ,
ನೀನು ಅವನನ್ನು ಹೊತ್ಕೊಂಡು ಹೋಗ್ತೀಯ ಅಂತ ಆದ್ರೆ ಗುರುಗಳಲ್ಲಿ ಏನ್ ಹೇಳಿದ್ದೀಯ ನೀನು? ಹೊಟ್ಟೆ ಕೊಡ್ತೇನೆ, ಬಟ್ಟೆ ಕೊಡ್ತೇನೆ, ಚೆನ್ನಾಗಿ ನೋಡ್ಕೊಳ್ತೇನೆ ಅಂತೆ. ಇಷ್ಟು ದಿನ ಆಯ್ತು ಹೊಟ್ಟೆ ಕೊಟ್ಟೆ, ಬಟ್ಟೆ ಕೇಳಿಲ್ಲ. ನಿನ್ನ ಮಗ ಬೇರೆ, ನಾನ್ ಬೇರೆ. ಬೇರೆ ನೀವು ಗುರುಗಳ ಹತ್ರ ಹೇಳಿ ಸುಳ್ಳು.
ಸ್ವಾಮಿ, ನಾನೂ ತಿನ್ಲಿಲ್ಲ, ನಮ್ಮಾಕೆಯೂ ತಿನ್ಲಿಲ್ಲ, ಪಾಪ ಪುಟ್ಟ ಹುಡುಗ ಅವನೂ ಏನೂ ತಿನ್ಲಿಲ್ಲ.
ನೋಡೋ, ಗುರುಗಳ ಹತ್ರ ನಾ ತಿಂದ್ರೆ ಅವನಿಗೆ ಕೊಡ್ತೇನೆ ಹೇಳಿಲ್ಲ, ಅವ್ರಿಗೆ ಕೊಡ್ತೇನೆ ಹೇಳಿದ್ದು.
ಸ್ವಾಮಿ, ನನ್ನ ತಪ್ಪನ್ನು ಕ್ಷಮಿಸಿ. ಒಂದು ಮಾತನ್ನು ನೀವು ಎಚ್ಚರಿಸಿದ್ದು ಬಹಳ ಒಳ್ಳೆಯದಾಯಿತು.
ಏನು?
ಅವ ಕ್ಷತ್ರಿಯ ಕುಮಾರ.
ಹೌದು.
ಅವ ಈಗಿನಿಂದಲೇ ಕಷ್ಟ ಸಹಿಷ್ಣುವಾಗಿ ಬೆಳೆದ್ರೆ ಮುಂದೆ ಎಂಥ ವಿಪತ್ ಪರಂಪರೆ ಬಂದು ಧಾರ್ಷ್ಟ್ಯತೆಯನ್ನು ಎದುರಿಸುವಂತಹ ಸಾಮರ್ಥ್ಯ ಬಂದೇ ಬರ್ತದೆ. ಎಷ್ಟು ಉಪಕಾರ ಮಾಡಿದ್ರೆ ತಾವು. ನೀವು ಹೇಳಿದಾಗೆ ಮೋಹದಿಂದ ನನಗದು ಕಲ್ಪನೆಗೆ ಬರಲಿಲ್ಲ.
ಓಹೋ.
ಅವ ನಡೆದುಕೊಂಡೇ ಬರಲಿ, ಅಭ್ಯಾಸ ಆಗಲಿ ಅವನಿಗೆ ಕಷ್ಟ.
ಹೌದಾ?
ನೀವು ನಿಮ್ಮನ್ನು ನಾವು ದಣಿಸುವ ಹಾಗಿಲ್ಲ.
ಮತ್ತೆ
ನಿಮ್ಮನ್ನು ನಾನು ಹೊತ್ಕೊಂಡು ಹೋಗ್ತೀನಿ.
ದಣಿಸಬಾರ್ದು ಅಂತಿಲ್ಲ. ನಾನು ಮಾಡಿದ ತಪ್ಪಾಯ್ತು, ಗುರುಗಳೆಲ್ಲ ಹೇಳಿದ ತಪ್ಪಾಯ್ತು ಒಂದು ಸುಳ್ಳು ಹೇಳು, ತೊಂದರೆ ಇಲ್ಲ.
ಸ್ವಾಮಿ, ಯಾಕ ಪುನಃ ಪುನಃ ಸುಳ್ಳು ಹೇಳು ಸುಳ್ಳು ಹೇಳು ಸುಳ್ಳು ಹೇಳು ಅಂತ ಹೇಳ್ತೀರಿ? ನೀವು ಬ್ರಾಹ್ಮಣರಲ್ವೇ?
ಅಲ್ಲಿ ನಿಂಗೆ ಅನುಮಾನ ಉಂಟನಾ?
ಹಾಗಲ್ಲ, ಬ್ರಾಹ್ಮಣರು ಸತ್ಯಂ ವದ ಧರ್ಮಂಚರ ಅಂತ ಪ್ರಪಂಚಕ್ಕೆ ಉಪದೇಶ ಮಾಡುವವರು. ಸುಳ್ಳನ್ನು ಹೇಳುವಂತ ಇಲ್ಲಿಯವರೆಗೆ ಯಾವ ಬ್ರಾಹ್ಮಣರು ಹೇಳಿದ್ದಿಲ್ಲ.
ಹಾಗಂತ ಬ್ರಾಹ್ಮಣರು ಸತ್ಯ ಹೇಳಬೇಕು ಅಂತಲೂ ಇಲ್ಲ.
ಇದು ಯಾವ ಹೊಸ ಶಾಸ್ತ್ರ ಸ್ವಾಮಿ?
ಬ್ರಾಹ್ಮಣರು ಹೇಳಿದ್ದ ಸತ್ಯ ಆಗಬೇಕು.
ಹಾ ಹಾ, ಸತ್ಯ ಹೇಳುವುದಲ್ಲ, ಹೇಳಿದ್ದೇ ಸತ್ಯ ನೀವು ಬ್ರಾಹ್ಮಣರು, ಹಾಗಾಗಿ ಸುಳ್ಳು ಹೇಳು ಅಂತ ಹೇಳ್ಬೇಡಿ, ಅದೇ ಸತ್ಯ ಆಗಿ ಓದೀತು.
ಆಗಬೇಕು. ಹೌದು. ಈಗ ನಾನು ಎತ್ಕೊಂಡು ಹೋಗ್ತೀಯಾ?
ಹೋಗಿ
ಎತ್ಕೊಂಡು ಹೋಗ್ತೀಯಲ್ಲ? ಗುರುಗಳ ತೆಗೆದ ತೆಗೆದ ಹೋಯ್ತು, ಸೊಂಟೊಂದು ಹೋಯ್ತು.
ಸ್ವಾಮಿ, ಸ್ವಾಮಿ, ತಪ್ಪಾಯ್ತು, ತಪ್ಪಾಯ್ತು ಸ್ವಾಮಿ, ತಪ್ಪಾಯ್ತು. ನಿಮ್ಮ ಕಾಲು ಹಿಡಿದಿದ್ದೀನಿ ಸ್ವಾಮಿ.
ತಪ್ಪಾಯ್ತಾ? ಹೋಯ್ತದು ತಪ್ಪಾಯ್ತಾ? ಎಲ್ಲಿ ಹೋಯ್ತದು? ಅಲ್ಲಿ ಉಂಟು. ತಪ್ಪಾಯ್ತು. ನೀನು ಕಾಲು ಹಿಡಿಲಿಕ್ಕೆ ನಿನ್ ಕೈಯೇ ಇಲ್ವಾ?
ಹೊಡಿಬೇಡಿ.
ಪಡವಿ ಬಾಲ ಪಿಡಿದೇಳಿ ಕಾಡುತ್ತ,
ಎಷ್ಟು ಕಾಲ ನಾಟಕ ಮಾಡಿ
ಪಡವಿ ಬಾಲ ಪಿಡಿದೇಳಿಯೇ ಕಾಡುತ್ತ, ನುಡಿದಳ ಸತಿ ಸ್ವಲ್ಪ ಸೈರಿಸು, ನುಡಿದಳ ಸತಿ ಸ್ವಲ್ಪ ಸೈರಿಸು. ಹುಡುಗ ನೀವ ಅರಿತವನು ನೀನೆಲ್ಲ, ಹುಡುಗ ನೀವ ಅರಿತವನು ನೀನೆಲ್ಲ, ಕರುಣವೀರಿಸು ಸ್ವಲ್ಪ ಸೈರಿಸು.
ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ.
ಈ ಕೈ ಮುಗಿದೆಲ್ಲ ಬೇಡ, ಹೇಳೇನು ಹೊಳೆ.
ಸ್ವಾಮಿ, ಸಿಟ್ಟು ಬಂದು ನನ್ನ ಪತಿಯನ್ನು ಹೊಡೆಯುವುದಕ್ಕೆ ಬಡಿಯುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಏನ? ಹೊಡಿತಿದ್ದೆ ಇನ್ನು.
ಕರುಣೆ ತೋರಿಸಿ.
ಹೊಡಿರಿ
ಏನು?
ಅವ ಸಣ್ಣವ, ಅವನನ್ನು ನಾವು ಸ್ವಲ್ಪ ಆ ಕಡೆ ಗಮನ ಕೊಟ್ಟು ಎತ್ತುಕೊಂಡಿದ್ದು ಹೌದು, ಅವನ ಕಡೆ ಶುಶ್ರೂಷೆ ಮಾಡುವುದಕ್ಕೆ ತೊಡಗಿದ್ದು ಹೌದು.
ಹೊಡಿರಿ ಸ್ವಾಮಿ.
ಆದ್ರೆ ನೀವು ದೊಡ್ಡವರು, ತಿಳಿದವರು, ನೀವು ಸಹಿಸಿಕೊಂಡು ನಡೆಯಬೇಕು. ಕಾಶಿಗೆ ಹೋದ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ ಸ್ವಾಮಿ.
ಎತ್ಕೊಂಡು ಹೋಗ್ತಾನೆ ಅಂತ ಹೊತ್ತಾಕ್ದ. ಯಾವ ದೇವ್ರಿಗೆ ಹರಕೆ ಹೋಗ್ತಿದ್ಯಾ?
ಈಗ ಬನ್ನಿ ಸ್ವಾಮಿ, ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯಿರಿ, ಕುಳಿತುಕೊಳ್ಳಿ. ಪ್ರಿಯೇ,
ಸ್ವಾಮಿ.
ಹಲವು ಗಿರಿ.
ಕಾನನವ ಕಳೆಯುತ್ತ, ಹಲವು ಗಿರಿ ಕಾನನವ ಕಳೆಯುತ್ತ, ಇಳೆಯ ಪತಿ ಬರುತ್ತಿರಲು ಮುಂದಕ್ಕೆ,
ಪ್ರಿಯೇ,
ಇಳೆಯ ಪತಿ ಬರುತ್ತಿರಲು ಮುಂದ.
46 ದಿನ ಕಳೆಯಿತು.
46 ದಿವಸ ನೋಡುವ
ಹೌದು ಸ್ವಾಮಿ,
46.
ಇದ್ದೇನೆ.
ಹೌದು.
ಇಂದು ಮುನಿಪನರುಣವ ಇಂದು ಮುನಿಪನರುಣವ ತೀರ್ಥ ದಿವಸ, ತೀರ್ಥ ಎರಡೀ ದಿವಸವೆಂದೆನುತ ಮನದಿ ಯೋಚಿಸುತ್ತ ಬಂದು ತವಧಿಯು ಕೊಡುವ ಡಡಪಿಲ್ಲ, ಬಂದು ತವಧಿಯು ಕೊಡುವ ಡಡಪಿಲ್ಲ, ಕೊಡುವ ಡಡ.